ನೀವೇನಾದರೂ ನಮ್ಮ ಚಾನಲ್ಗೆ ಮೊದಲ ಬಾರಿ ಬರುತ್ತಿದ್ದರೆ ತಪ್ಪದೆ ಕೆಳಗೆ ಕಾಣ್ತಿರೋ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕೂಡ ಒತ್ತಿರಿ. ನಾವು ನಿದ್ದೆ ಮಾಡುವಂತಹ ಸಂದರ್ಭಗಳಲ್ಲಿ ಬರುವಂತಹ ನೆನಪುಗಳು, ಆಲೋಚನೆಗಳು ಅಥವಾ ಇತರೆ ಯಾವುದೇ ಆಕಾರಗಳಾಗಲಿ ನಮ್ಮ ನಿದ್ದೆಯಲ್ಲಿ ಬಂದರೆ ಅದನ್ನು ನಾವು ಸಾಮಾನ್ಯವಾಗಿ ಕನಸು ಎಂದು ಹೇಳುತ್ತೇವೆ. ಕೆಲವು ಸಂದರ್ಭಗಳಲ್ಲಿ ನಮ್ಮ ಕನಸುಗಳು ವಿಚಿತ್ರ ಹಾಗೂ ವಿಸ್ಮಯವಾಗಿರುತ್ತೆ. ಕೆಲವೊಂದು ಕನಸುಗಳು ನಮಗೆ ತುಂಬಾ ದುಃಖವನ್ನು ತರುವಂತಹ ಹಾಗೂ ಸಂತೋಷವನ್ನು ತರುವಂತಹ ಕನಸುಗಳಾಗಿರುತ್ತೆ. ಇನ್ನೂ ಕೆಲವು ಕನಸುಗಳಿಗೆ ಅರ್ಥನೇ ಇರೋಲ್ಲ, ಎಲ್ಲಿಂದಲೋ ಶುರುವಾಗಿ ಎಲ್ಲೆಲ್ಲಿಗೋ ತಲುಪುತ್ತೆ. ಅಲ್ಲದೆ ಒಂದೊಂದು ಕನಸುಗಳು ನಾವು ನಿದ್ದೆ ಮಾಡಿ ಎದ್ದ ತಕ್ಷಣ ನೆನಪಲ್ಲಿರುತ್ತೆ. ಇನ್ನೂ ಕೆಲವು ಕನಸುಗಳು ನೆನಪಿಗೇನೆ ಬರೋಲ್ಲ. ಹಾಗಾದರೆ ವಿಜ್ಞಾನಿಗಳು ಇದರ ಬಗ್ಗೆ ಅನೇಕ ರಿಸರ್ಚ್ಗಳನ್ನು ಮಾಡಿದ್ದರೂ ಸಹ ಅದರಲ್ಲಿರುವಂತಹ ಕೆಲವು ಮುಖ್ಯವಾದ ಸಿದ್ಧಾಂತಗಳ ಬಗ್ಗೆ ಈ ವಿಡಿಯೋದ ಮೂಲಕ ನೋಡೋಣ. ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ. ಮೊದಲಿಗೆ ನಾವು ನೋಡುವಂಥದ್ದು ಸಿಗ್ಮಂಡ್ ಫ್ರಾಯ್ಡ್ ಅವರ ಸೈಕೋನಾಲಿಟಿಕ್ಸ್ ಥಿಯರಿ ಆಫ್ ಡ್ರೀಮ್. ಈ ಒಂದು ಸಿದ್ಧಾಂತದಲ್ಲಿ ಸಿಗ್ಮಂಡ್ ಫ್ರಾಯ್ಡ್ ಅವರು ಏನು ಹೇಳಿದ್ದಾರೆ ಎಂದರೆ, ಪ್ರಪಂಚದಲ್ಲಿರುವ ಪ್ರತಿಯೊಬ್ಬ ಮನುಷ್ಯನಿಗೂ ಎರಡು ವಿಧದ ಭಾವನೆಗಳಿರುತ್ತಂತೆ. ಒಂದು ಕಾನ್ಷಿಯಸ್ ಅವೇರ್ನೆಸ್ ಆದರೆ ಇನ್ನೊಂದು ಅನ್ಕಾನ್ಷಿಯಸ್ ಅವೇರ್ನೆಸ್. ಈ ಕಾನ್ಷಿಯಸ್ ಅವೇರ್ನೆಸ್ ಅಂದರೆ ಇದು ನಮಗೆ ಯಾವಾಗಲೂ ಧನಾತ್ಮಕವಾದಂತಹ ಭಾವನೆಗಳನ್ನು ನೀಡಲು ಪ್ರಯತ್ನಿಸುತ್ತೆ. ಅಂದರೆ ನಾವು ಸಾಮಾನ್ಯವಾಗಿ ಕೆಟ್ಟ ಕೆಲಸಗಳನ್ನು ಮಾಡಲು ಯೋಚಿಸಿದಾಗ ಅಥವಾ ಕೆಟ್ಟ ಭಾವನೆಗಳನ್ನು ಆಲೋಚಿಸುವುದು ಅಥವಾ ಯಾವುದನ್ನು ಭಯಪಟ್ಟರೆ ಅದನ್ನೆಲ್ಲ ಒಂದು ಚೌಕಟ್ಟಿನಲ್ಲಿ ನಿಯಂತ್ರಿಸಿ ಒಳ್ಳೆಯದನ್ನ ಮಾತ್ರ ನಮಗೆ ನೀಡಲು ಬಯಸುತ್ತೆ ಈ ಕಾನ್ಷಿಯಸ್ ಅವೇರ್ನೆಸ್. ಇದೇ ನಾವು ಅನ್ಕಾನ್ಷಿಯಸ್ ಅವೇರ್ನೆಸ್ಗೆ ಬಂದರೆ ಅದು ಸರಿ ಇದು ತಪ್ಪು ಅನ್ನುವಂತಹ ಭಾವನೆಗಳು ಈ ಅನ್ಕಾನ್ಷಿಯಸ್ ಅವೇರ್ನೆಸ್ ಮೈಂಡ್ಗೆ ಇರೋದಿಲ್ಲ. ನಾವು ಯಾವುದನ್ನು ಬಯಸುತ್ತೇವೋ ಅದನ್ನೇ ನೇರವಾಗಿ ನಮಗೆ ತೋರಿಸುತ್ತೆ. ಅದು ಕೆಟ್ಟದಾಗಲಿ ಒಳ್ಳೆಯದಾಗಲಿ ಅದನ್ನ ನೇರವಾಗಿ ನಮಗೆ ಪ್ರಚೋದಿಸುವಂತಹ ಕೆಲಸ ಈ ಅನ್ಕಾನ್ಷಿಯಸ್ ಅವೇರ್ನೆಸ್ ಮಾಡುತ್ತೆ. ಕಾನ್ಷಿಯಸ್ ಮೈಂಡ್ ಯಾವಾಗ ಆಕ್ಟಿವ್ ಆಗಿರುತ್ತೆ ಅಂದರೆ ನಾವು ಸಾಮಾನ್ಯವಾಗಿ ಎಚ್ಚರವಿದ್ದಾಗ ಈ ಕಾನ್ಷಿಯಸ್ ಮೈಂಡ್ ಆಕ್ಟಿವ್ ಆಗಿರುತ್ತೆ. ನಾವು ಸಾಮಾನ್ಯವಾಗಿ ನಿದ್ದೆಯಲ್ಲಿರುವಾಗ ಅಥವಾ ನಿದ್ರಾವಸ್ಥೆಯಲ್ಲಿರುವಂತಹ ಸಂದರ್ಭಗಳಲ್ಲಿ ಈ ಅನ್ಕಾನ್ಷಿಯಸ್ ಅವೇರ್ನೆಸ್ ಮೈಂಡ್ ಆಕ್ಟಿವ್ ಆಗಿರುತ್ತೆ. ಹೀಗೆ ಅನ್ಕಾನ್ಷಿಯಸ್ ಮನಸ್ಥಿತಿಯಲ್ಲಿರುವಂತಹ ಸಂದರ್ಭದಲ್ಲಿ ನಾವು ನೋಡುವಂತಹ ಆಕಾರಗಳಾಗಲಿ ಅಥವಾ ನಮಗೆ ಬರುವಂತಹ ಆಲೋಚನೆಗಳು, ನೆನಪುಗಳು ಇವೆಲ್ಲವೂ ನಮ್ಮ ಕನಸಿನಲ್ಲಿ ನೇರವಾಗಿ ಪ್ರತಿಫಲಿಸುತ್ತೆ ಅನ್ನೋದು ಸಿಗ್ಮಂಡ್ ಫ್ರಾಯ್ಡ್ ಅವರ ಸಿದ್ಧಾಂತ. ನಂತರದ್ದು ನೋಡ್ತಾ ಇರುವಂಥದ್ದು activation synthesis model of dreaming theory. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಜೆ ಹ್ಯಾಲೆನ್ ಹೋಪ್ಸನ್ ಹಾಗೂ ರಾಬರ್ಟ್ ಮೆಕ್ಲೇರಿ ಎಂಬವರು ಈ ಒಂದು ಸಿದ್ಧಾಂತವನ್ನ ಕಂಡುಹಿಡಿತಾರೆ. ಇವರ ಪ್ರಕಾರ ನಾವು ಸಾಮಾನ್ಯವಾಗಿ ನಿದ್ದೆ ಮಾಡುವಾಗ ಆ ನಿದ್ದೆಯಲ್ಲಿ ಡಿಫ್ರೆಂಟ್ ಸ್ಟೇಜ್ಗಳಿರುತ್ತೆ. ಅಂತಹ ಸ್ಟೇಜ್ಗಳಲ್ಲಿ ರೆಮ್ ಅಂದರೆ ರ್ಯಾಪಿಡ್ I movement ಅನ್ನೋ ಸ್ಟೇಜ್ ಕೂಡ ಒಂದು. ಇವರ ಸಿದ್ಧಾಂತದ ಪ್ರಕಾರ ನಮ್ಮ ಕೆಲವು ನೆನಪುಗಳಿಗೆ ಕಾರಣವಾಗಿರುವಂತಹ ಒಂದು ಲಿಂಬಿಕ್ ಸಿಸ್ಟಮ್ ಅನ್ನೋ ಒಂದು ಭಾಗ ನಮ್ಮ ಮೆದುಳಿನಲ್ಲಿರುತ್ತೆ. ಈ ರೆಮ್ ಅನ್ನೋ ಸ್ಟೇಜಲ್ಲಿ ಈ ಒಂದು ಲಿಂಬಿಕ್ ಸಿಸ್ಟಮ್ ಆಕ್ಟಿವೇಟ್ ಆಗುತ್ತೆ. ಹೀಗೆ ಆದಾಗ ನಮ್ಮ ಮೆದುಳು ಅದನ್ನ ಪ್ರೊಸೆಸ್ ಅಥವಾ ಪ್ರಕ್ರಿಯೆ ಮಾಡಿ ಅದರಿಂದ ಬರುವಂತಹ ಕಾರಣಗಳು ನಮಗೆ ಕನಸುಗಳಾಗಿ ಪ್ರತಿಫಲಿಸುತ್ತೆ ಅನ್ನೋದು ಇವರಿಬ್ಬರ ಸಿದ್ಧಾಂತ.
ಅಷ್ಟೇ ಅಲ್ಲದೆ ಕನಸು ಬರುವಂತಹ ಸಂದರ್ಭದಲ್ಲಿ ನಮ್ಮ ಮೆದುಳಿನ ಕ್ರಿಯೇಟಿವಿಟಿಯು ಕೂಡ ತುಂಬಾ ಹೆಚ್ಚಾಗಿರುತ್ತಂತೆ. ಹೀಗೆ ಹಲವಾರು ಸಿದ್ಧಾಂತಗಳು ನಮಗೆ ಕನಸುಗಳು ಬೀಳುವುದಕ್ಕೆ ಇವುಗಳೇ ಕಾರಣ ಅಂತ ಹೇಳುತ್ತೆ. ಇನ್ನೂ ಕೆಲವರು ಏನು ಹೇಳುತ್ತಾರೆಂದರೆ, ನಾವು ನಿದ್ದೆ ಮಾಡುವಂತಹ ಸಮಯದಲ್ಲಿ ನಮ್ಮ ಸುತ್ತಮುತ್ತಲಿನಲ್ಲಿ ನಡೆಯುವಂತಹ ಕೆಲವು ನಿಜವಾದ ಘಟನೆಗಳಿಗೆ ಪ್ರತಿಕ್ರಿಯೆ ನೀಡಿ ಅದರಿಂದ ನಮಗೆ ಕನಸು ಬರುತ್ತೆ ಅಂತ ಕೆಲವರು ಹೇಳುತ್ತಾರೆ. ಉದಾಹರಣೆಗೆ, ನಾವು ಸಾಮಾನ್ಯವಾಗಿ ಒಂದು ರೂಮಿನಲ್ಲಿ ಅಥವಾ ಒಂದು ಕೋಣೆಯಲ್ಲಿ ಮಲಗುತ್ತಿರುವ ಸಂದರ್ಭದಲ್ಲಿ ಅದೇ ರೂಮಿನ ಪಕ್ಕದಲ್ಲಿ ಟಿವಿಯನ್ನು ಯಾರಾದರೂ ನೋಡುತ್ತಿರುವ ವೇಳೆ ಆ ಟಿವಿಯಲ್ಲಿ ನಡೆಯುತ್ತಿರುವಂತಹ ಯಾವುದೋ ಸಿನಿಮಾ ಅಥವಾ ಮನರಂಜನೆ ಕಾರ್ಯಕ್ರಮವಾಗಲಿ ಅದರಿಂದ ಕೇಳುವಂತಹ ಶಬ್ದವನ್ನು ನಮ್ಮ ಮೆದುಳು ಅಬ್ಸರ್ವ್ ಮಾಡಿ ನಮಗೇ ತಿಳಿಯದಂತೆ ಆ ಟಿವಿಯೊಳಗೆ ಆಗುತ್ತಿರುವಂತಹ ಕಾರ್ಯಕ್ರಮದಲ್ಲಿ ನಾವು ಕೂಡ ಅದರಲ್ಲಿ ಭಾಗಿಯಾಗಿದ್ದೇವೆ ಅಥವಾ ನಾವು ಕೂಡ ಅದರಲ್ಲಿ ನೃತ್ಯ ಅಥವಾ ಏನೋ ಕೆಲಸ ಮಾಡ್ತಾ ಇದ್ದೇವೆ ಅನ್ನೋ ಥರ ನಮಗೆ ಕನಸುಗಳು ಬರಬಹುದು ಎನ್ನುವಂತಹ ಸಿದ್ಧಾಂತ ಕೂಡ ಇವರದ್ದಾಗಿದೆ. ಒಟ್ಟಾರೆಯಾಗಿ ಕನಸು ಅನ್ನೋದು ಒಂದು ಸೈಕೋಥೆರಪಿ ಅಂತಾನೂ ಹೇಳ್ತಾರೆ. ಅಂದರೆ ನಮ್ಮ ಆಂತರಿಕ ಮನಸ್ಸಿನಲ್ಲಿ ಇರುವಂತಹ ಅಥವಾ ನಮ್ಮ ಮನಸ್ಸಿನಲ್ಲಿರುವಂತಹ ಆಳವಾದ ಬಲಹೀನತೆ, ಭಯ ಇದನ್ನೆಲ್ಲ ಅನುಭವಿಸುವಂತಹ ಒಂದು ಉತ್ತಮವಾದ ಎನ್ವಿರಾನ್ಮೆಂಟ್ ಅಥವಾ ಯೋಜನೆ ಆಗಿದೆ ಈ ಕನಸು ಅಂತ ಹೇಳ್ತಾರೆ. ಸೊ ಫ್ರೆಂಡ್ಸ್, ನಿಮಗೆ ಏನು ಅನಿಸುತ್ತೆ ಹಾಗೂ ಈ ಕನಸುಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಎಂಬುದರ ಬಗ್ಗೆ ಕಾಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ.